Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಮೊದಲನೇ design white stone with pearl combination ಅಲ್ಲಿ ಮಾಡಿರೋ ಇಯರಿಂಗ್ಸ್. ಡಿಸೈನ್ ಸಿಂಪಲ್ ಆಗಿದ್ರು ಕೂಡ ಸ್ಟೈಲಿಶ್ ಲುಕ್ ಅನ್ನ ಕೊಡುತ್ತೆ. ಆಫೀಸ್ ವೇರ್ಗೆ ಹಾಗೇನೆ ಎಲ್ಲಾ ರೀತಿಯ ಔಟ್ಫಿಟ್ಸ್ ಮೇಲೂ ಮ್ಯಾಚ್ ಆಗುವಂತಹ ಡಿಸೈನ್ ಅಂತಾನೆ ಹೇಳ್ಬೋದು. ಕೇವಲ ಮೂರ್ ಗ್ರಾಮ್ಗೆಲ್ಲ ಅವೈಲಬಲ್ ಇದೆ ಕನಕ್ ಗೋಲ್ಡ್ ಮೈಸೂರು ಶಾಪ್ ಅಲ್ಲಿ. ಇದ್ ಬಂದು drop model earrings. Gold balls ಅನ್ನ ಬಳಸಿ ಓಲೆನ ಡಿಸೈನ್ ಮಾಡಿದ್ದಾರೆ. ಕೆಳಗಡೆ ಜೋಮಲ ಗುಂಡಿನ ರೀತಿಯಲ್ಲಿ ಹ್ಯಾಂಗಿಂಗ್ ಇರುವಂತದ್ದು. ಸಿಂಪಲ್ ಡಿಸೈನು. ಇದರ ವೇಟ್ ಎರಡು ಗ್ರಾಮ್ ಒಂಬೈನೂರ ಐವತ್ತು ಮಿಲಿ ಇದೆ. ಮತ್ತೊಂದು fancy type earrings, heart shape design ಅಲ್ಲಿ ಸಿಂಪಲ್ ಸ್ಟೋನ್ ವರ್ಕ್ ಕೂಡ ಮಾಡಿದ್ದಾರೆ. ಕೆಳಗಡೆ ಹ್ಯಾಂಗಿಂಗ್ಸ್ ಬರುತ್ತೆ. ಸೊ ನೀವೇನಾದ್ರೂ ಡೈಲಿ ವೇರ್ಗೆ ಫ್ಯಾನ್ಸಿ ಡಿಸೈನ್ ಇಯರಿಂಗ್ಸ್ ಹುಡುಕ್ತಾ ಇದ್ದೀರಾ ಅಂದ್ರೆ ಫೈವ್ ಗ್ರಾಮ್ಸ್ಗೆಲ್ಲ ಈ ತರ ಡಿಸೈನ್ಸ್ ಗಳನ್ನ ಮಾಡಿಸ್ಕೋಬಹುದು. ನೆಕ್ಸ್ಟ್ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ಸ್ಟಡ್ ಟೈಪ್ ಇಯರಿಂಗ್ಸ್. ಸೆಂಟರ್ ಅಲ್ಲಿ ಒಂದು ಗ್ರೀನ್ ಸ್ಟೋನ್ ಕೊಟ್ಟು ಸುತ್ತ ನಿಮ್ಗೆ ಮ್ಯಾಂಗೋ ಶೇಪ್ ಅಲ್ಲಿ ಪಿಕಾಕ್ ಡಿಸೈನ್ ಮಾಡಿರುವಂತದ್ದು. ಇದರ ಒಂದು ವೇಟ್ ಬಂದು ಮೂರು ಗ್ರಾಮ್ ಇನ್ನೂರು ಮಿಲಿ ಆಗತ್ತೆ. ನೆಕ್ಸ್ಟ್ ನಿಮ್ಗೆ ಬ್ಯೂಟಿಫುಲ್ ಆಗಿರುವಂತಹ ಲಕ್ಷ್ಮಿ ಡಿಸೈನ್ ಇಯರಿಂಗ್ಸ್ ಅನ್ನ ತೋರಿಸ್ತಾ ಇದ್ದೀನಿ. ಲೇಟೆಸ್ಟ್ ಡಿಸೈನು, ತುಂಬಾನೇ ಚೆನ್ನಾಗಿದೆ ನೋಡಿ. ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗತ್ತೆ. ಫಂಕ್ಷನ್ ವೇರ್ಗೆ ನೆಕ್ಲೆಸ್ ಜೊತೆ ಇಲ್ಲ ಈ ತರ ಇಯರಿಂಗ್ಸ್ ನ ವೇರ್ ಮಾಡಿದಾಗ ಗ್ರ್ಯಾಂಡ್ ಲುಕ್ ಅನ್ನ ಕೊಡುತ್ತೆ. ಈ ಒಂದು ಓಲೆಯ ವೇಟ್ ಬಂದು ಐದು ಗ್ರಾಮ್ ಒಂಬೈನೂರ ಎಪ್ಪತ್ತು ಮಿಲಿ ಆಗತ್ತೆ. ಆಲ್ಮೋಸ್ಟ್ ಸಿಕ್ಸ್ ಗ್ರಾಮ್ಸ್ ಅಂತಾನೆ ಅನ್ಕೋಬಹುದು. ಇದು ಕೃಷ್ಣ ಜ್ಯುವೆಲರ್ಸ್ ಮೈಸೂರು ಶಾಪ್ ಇಂದ ತೋರಿಸ್ತಾ ಇರೋದು. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಮತ್ತೊಂದು ಲಕ್ಷ್ಮಿ ಡಿಸೈನ್ ಜುಮ್ಕಾ, ಪಾಟ್ ಶೇಪ್ ಅಥವಾ ಮಟ್ಕಾ ಡಿಸೈನ್ ಜುಮ್ಕಾ ಅಂತ ಕೂಡ ಕರೀತಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಕೇವಲ ನೈನ್ ಗ್ರಾಮ್ಸ್ ಅಲ್ಲಿ ಮಾಡಿರೋದು. ಬ್ರೈಡ್ಸ್ಗೂ ಕೂಡ ಸೂಟಬಲ್ ಆಗಿರುತ್ತೆ. ಕಡಿಮೆ ಗ್ರಾಮ್ ಅಲ್ಲಿ ಹೆವಿ ಲುಕ್ ಅನ್ನ ಕೊಡುವಂತಹ ಡಿಸೈನು ಇದು. ರೆಡ್ ಸ್ಟೋನ್ ಹಾಗೇನೆ ಪರ್ಲ್ ಕಾಂಬಿನೇಷನ್ ಅಲ್ಲಿ ಮಾಡಿರೋ ಸ್ಟಡ್ ಟೈಪ್ ಇಯರಿಂಗ್ಸ್. ಓಲೆ ಜೊತೆಗೆ ಪ್ಲೇಟ್ ಕೂಡ ಬರುತ್ತೆ. ಇದರಲ್ಲಿ ಬರೀ ಓಲೆ ತಗೊಂತೀನಿ ಅಂದ್ರೆ ಫೈವ್ ಗ್ರಾಮ್ಸ್ ಆಗತ್ತೆ. ವಿತ್ ಪ್ಲೇಟ್ ನಿಮ್ಗೆ ಟೋಟಲ್ ಆಗಿ ನೈನ್ ಗ್ರಾಮ್ಸ್ ಇರುವಂತದ್ದು. ಸೇಮ್ ಡಿಸೈನು ಗ್ರೀನ್ ಸ್ಟೋನ್ ಅಲ್ಲಿ ಕೂಡ ಅವೈಲಬಲ್ ಇದೆ. ವಯಸ್ಸಾಗಿರೋರು ಈ ತರ ಡಿಸೈನ್ಸ್ ಗಳನ್ನ ತುಂಬಾನೇ ಇಷ್ಟಪಡ್ತಾರೆ. ಇಲ್ಲಿ ನೀವು ನೋಡ್ತಾ ಇರೋದು ಸ್ಟಡ್ ವಿತ್ ಜುಮ್ಕಾ ಪ್ಯಾಟರ್ನ್ ಇರುವಂತಹ ಪಿಕಾಕ್ ಡಿಸೈನ್ ಇಯರಿಂಗ್ಸ್. ಓಲೆಗಳಿಗೆ ಪಿಂಕ್ ಹಾಗೇನೆ ಗೋಲ್ಡ್ ಬೀಡ್ಸ್ ಅನ್ನ ಬಳಸಿ ಮೂರು ಜುಮ್ಕಾಗಳನ್ನ ಡಿಸೈನ್ ಮಾಡಿದ್ದಾರೆ. ವೇರ್ ಮಾಡಿದಾಗ ಕಿವಿ ತುಂಬಾ ದೊಡ್ಡದಾಗಿ ಕಾಣುತ್ತೆ ನಿಮ್ಗೆ ಇಯರಿಂಗ್ಸ್. ಈ ಒಂದು ಓಲೆಯ ನೆಟ್ ವೇಟ್ ಬಂದು ಟೆನ್ ಗ್ರಾಮ್ಸ್ ಆಗತ್ತೆ. ಇದು ಬರೀ ಫೈವ್ ಗ್ರಾಮ್ಸ್ ಅಲ್ಲಿ ಮಾಡಿರುವಂತಹ ಗಂಡಬೇರುಂಡ ಡಿಸೈನ್ ಇಯರಿಂಗ್ಸ್. ಓಲೆ ಜೊತೆಗೆ ಪರ್ಲ್ ಡ್ರಾಪ್ ಹ್ಯಾಂಗಿಂಗ್ಸ್ ಕೂಡ ಬರುತ್ತೆ. ಇದು ಎಲಿಫೆಂಟ್ ಡಿಸೈನ್ ಇಯರಿಂಗ್ಸ್. ಓಲೆ ಕೆಳಗೆ ಪಿಂಕ್ ಬೀಡ್ಸ್ ಅನ್ನ ಹ್ಯಾಂಗಿಂಗ್ಸ್ ಆಗಿ ಕೊಟ್ಟಿದ್ದಾರೆ. ಮೋಪ್ ಇರುವಂತಹ ಬೀಡ್ಸ್ ಹಾರಗಳ ಜೊತೆ ಈ ತರ ಇಯರಿಂಗ್ಸ್ ನ ಮ್ಯಾಚ್ ಮಾಡ್ಕೋಬಹುದು. ಈ ಡಿಸೈನ್ ನಿಮ್ಗೆ ರಾಜಶ್ರೀ ಜ್ಯುವೆಲ್ಸ್ ಮೈಸೂರು ಶಾಪ್ ಇಂದ ತೋರಿಸ್ತಾ ಇರೋದು.
ಪರ್ಲ್ ಹ್ಯಾಂಗಿಂಗ್ಸ್ ಇರುವಂತಹ ಒಂದಷ್ಟು ಇಯರಿಂಗ್ಸ್ ಕಲೆಕ್ಷನ್ ನಿಮಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಟ್ರೆಡಿಷನಲ್ ಹಾಗೇನೆ ಫ್ಯಾನ್ಸಿ ಎರಡು ರೀತಿಯ ಡಿಸೈನ್ಸ್ ಕೂಡ ಇದೆ. ಈ ಒಂದು ಓಲೆಗಳ ವೇಟ್ ರೇಂಜ್ ಬಂದು five to seven grams range ಅಲ್ಲಿ ಬರುತ್ತೆ. ಹಾಗೇನೆ ಆಂಟಿಕ್ ಫಿನಿಶ್ ಅಲ್ಲಿ ಇರುವಂತದ್ದು. ಹೋಪ್ ನಿಮಗೆ ಇವತ್ತಿನ ಇಯರಿಂಗ್ಸ್ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.